ನಿನ್ನೆ ಇಡೀ ರಾಜ್ಯ ಬೆಚ್ಚಿ ಬೀಳುವ ಸುದ್ದಿ ಒಂದು ನೀವೆಲ್ಲರೂ ನೋಡಿದ್ದೀರಿ. ಬೀದರ್ ನಗರದಲ್ಲಿರ್ತಕ್ಕಂಥ SBI bank ಸಿಬ್ಬಂದಿ ಮೇಲೆ ಎರಡು ದರೋಡೆಕೋರರು ಗುಂಡುಗಳನ್ನ ಹಾರಿಸಿ ಅವರನ್ನ ಹತ್ಯೆ ಮಾಡಿ ಅವರ ಬಳಿ ಇರತಕ್ಕಂತ ಸುಮಾರು 83 ಲಕ್ಷದ ಬ್ಯಾಗ್ ಅನ್ನ ತೆಗೆದುಕೊಂಡು ಹೋಗಿರ್ತಕ್ಕಂಥ ವಿಚಾರ ನಿಮ್ಮೆಲ್ರಿಗೂ ಗೊತ್ತಿದೆ. ಅದು ನಾನು ಈ ಸಂದರ್ಭದಲ್ಲಿ ಈ ಸ್ಥಳದಲ್ಲೇ ಇದ್ದೇನೆ. ಬೀದರ್ನ SBI bank ನ ATM ಏನಿದೆ ಎದುರುಗಡೆ ನೋಡ್ಬೋದು ನೀವು, ಇಲ್ಲಿ ATM ಇದೆ. ಇದೇ ATM ಗೆ ದುಡ್ಡನ್ನ ಹಾಕ್ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಲೂಟಿಯನ್ನ ಮಾಡುವ ಪ್ಲಾನ್ ಅನ್ನ ದರೋಡೆಕೋರರು ಮಾಡಿದ್ರು. ಈ ಸಂದರ್ಭದಲ್ಲಿ ನೋಡಬಹುದು, ಈ ಪ್ರಕರಣವನ್ನ ಆದ ನಂತರ ಸಾಕಷ್ಟು ಪೊಲೀಸರು ಬ್ಯಾರಿಗೇಷನ್ ಕೂಡ ಹಾಕಿದ್ದಾರೆ. ಬ್ಯಾರಿಗೇಷನ್ ಹಾಕಾದ ನಂತರ ನಿನ್ನೆಯ ವಾತಾವರಣ ಹೇಗೆ ಇತ್ತು ಅಂತಂದ್ರೆ, ಬೀದರ್ ನಗರದ ಜನರಲ್ಲಿ ಒಂದು ಭಯದ ವಾತಾವರಣವಿತ್ತು. ಯಾಕಂತ ಕೇಳಿದ್ರೆ ಏಕಾಏಕಿ ಈ ರೀತಿಯಾಗಿರ್ತಕ್ಕಂತ ಒಂದು ಪ್ರಕರಣ ನಡೆದಿರ್ತಕ್ಕಂಥದ್ದು ಸಾಕಷ್ಟು ಭಯದ ವಾತಾವರಣ ನಿರ್ಮಾಣವಾಗಿತ್ತು. ಇದು ATM ಇದೆ. ಈ ATM ಗೆ ಹಾಕ್ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ನೋಡಬಹುದು, ಇಲ್ಲಿ ವಾಹನ ನಿಂತಿತ್ತು. ನೀವು ವಿಡಿಯೋದಲ್ಲಿ ನಿನ್ನಿನ ವಿಡಿಯೋದಲ್ಲಿ ನೀವು ನೋಡಬಹುದು, ಇಲ್ಲಿ ವಾಹನ ನಿಂತಿತ್ತು. ವಾಹನದ ಪಕ್ಕದಲ್ಲಿಯೇ ಅಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಸಿಬ್ಬಂದಿಯನ್ನ ಗುಂಡಿನಿಂದ ಹೊಡೆದಾದ ನಂತರ ಇಲ್ಲಿ ನೀವು ನೋಡಬಹುದು, ರಕ್ತದ ಕಲೆಗಳು ಕೂಡ ಈ ಸಂದರ್ಭದಲ್ಲಿ ನೀವು ಗಮನಿಸಬಹುದು. ಇದೇ ಸ್ಥಳದಲ್ಲಿ ಆ ಸಿಬ್ಬಂದಿಯ ಶವ ಕೂಡ ಬಿದ್ದಿರ್ತಕ್ಕಂಥದ್ದು. ಇದು ಇಡೀ ರಾಜ್ಯ ಏನಪ್ಪಾ ಅಂತ ಕೇಳಿದ್ರೆ ಬೆಚ್ಚಿ ಬೀಳುವ ಸುದ್ದಿ. ನೋಡಿ, ಇಷ್ಟೊಂದು ಸುರಕ್ಷತೆಯಿಂದ ಅವರಿಗೆ ಸುರಕ್ಷತಾ ಕ್ರಮಗಳನ್ನ ತೆಗೆದುಕೊಂಡು ಅಷ್ಟೊಂದು ದುಡ್ಡನ್ನ ತೆಗೆದುಕೊಂಡು ATM ನಲ್ಲಿ ಹಾಕುವ ಪ್ರಕ್ರಿಯೆ ಇರುತ್ತೆ. ಅದನ್ನ ಇದರೆಲ್ಲರನ್ನ ಹೊರತುಪಡಿಸಿಯೂ ಕೂಡ ಏನಪ್ಪಾ ಅಂತ ಕೇಳಿದ್ರೆ ದರೋಡೆಕೋರರು ಯಾವ ರೀತಿಯಾಗಿರ್ತಕ್ಕಂಥ ಪ್ಲಾನ್ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ನಿರ್ದೇಶನ ಅಂತ ಹೇಳಬಹುದು. ಇದಾದ ನಂತರ ಈಗಾಗಲೇ ಪೊಲೀಸರು ಅವ್ರನ್ನ ಹಿಡಿಯೋದಕ್ಕೆ ಸಾಕಷ್ಟು ಶತ ಪ್ರಯತ್ನಗಳನ್ನ ಮಾಡಿದ್ರು. ಅವ್ರು ಎಲ್ಲಿ ಹೋದ್ರು, ಏನ್ ಮಾಡಿದ್ರು, ಅದಕ್ಕೂ ಮುಂಚೆ ಅವ್ರು ಏನ್ ಆ ಬ್ಯಾಗ್ ಅನ್ನ ತೆಗೆದುಕೊಂಡ್ರಲ್ಲ, ಆ ಬ್ಯಾಗ್ ಅನ್ನ ಎತ್ಕೊಳ್ಳೋದಕ್ಕೂ ಕೂಡ ಸಾಕಷ್ಟು ಕಷ್ಟ ಆಗ್ತಾ ಇತ್ತು. ಆ ಬ್ಯಾಗ್ ಅನ್ನ 2-3 ಸತಿ ಕೆಳಗಡೆ ಬೀಳುತ್ತೆ. ಆದ್ರೂ ಕೂಡ ಅವರು ಮುಖಕ್ಕೆ ಗೌಸನ್ನ ಹಾಕಿದ್ರು. ಟೂ ವೀಲರ್ ಬೈಕ್ ಮೇಲೆ ಬಂದಿರತಕ್ಕಂತ ದರೋಡೆಕೋರರು ಹೇಗಾದ್ರೂ ಮಾಡಿ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಕೇಳಿದ್ರೆ, ಸ್ಥಳೀಯರು ಅವರ ಮೇಲೆ ಕಲ್ಲಿನಿಂದ ದಾಳಿ ಮಾಡ್ತಿರ್ತಕ್ಕಂತ ಪ್ರಯತ್ನವನ್ನು ಕೂಡ ಮಾಡಿದ್ರು. ಆದ್ರೆ ಅವರ ಕೈಯಲ್ಲಿ ಗನ್ ಇರೋ ಕಾರಣಕ್ಕಾಗಿ ಯಾರಿಗಾದ್ರೂ ಸಹಜವಾಗಿ ಹೆದರಿಕೆ ಆಗುತ್ತೆ. ಆದ್ರೂ ಕೂಡ ಕೆಲವರು ಏನಪ್ಪಾ ಅಂತ ಕೇಳಿದ್ರೆ ಕಲ್ಲು ಹೊಡೆಯುವುದು ಅವರನ್ನ ತಡೆಯುವ ಪ್ರಯತ್ನ ಮಾಡಿದ್ರು, ಅವರು ತಡೀಲಿಲ್ಲ. ಕೊನೆಗೆ ಅವರು ಹೈದರಾಬಾದ್ನತ್ತ ಪ್ರಯಾಣವನ್ನ ಬೆಳೆಸಿದ್ದಾರೆ ಅನ್ನೋ ಮಾಹಿತಿ ಸಿಕ್ತು. ಆ ಮಾಹಿತಿಯನ್ನ ಆಧರಿಸಿ ಪೊಲೀಸರು, ವಿಶೇಷವಾಗಿ ಹೈದರಾಬಾದ್ ಪೊಲೀಸರಾಗಿರ್ಬಹುದು ಅಥವಾ ಈ ಬೀದರ್ ಪೊಲೀಸರ ಜಂಟಿ ಕಾರ್ಯಾಚರಣೆಯಿಂದ ರಾತ್ರಿ ಹೊತ್ತಿಗೆ ಅವರನ್ನ ಹಿಡಿಯೋ ಪ್ರಯತ್ನವನ್ನ ಮಾಡ್ತಾರೆ, ಸಿಗ್ತಾರೆ. ಮತ್ತೆ ಅಲ್ಲಿಂದಲೂ ಕೂಡ ತಪ್ಪಿಸಿಕೊಂಡು ಹೋಗಿದ್ದಾರೆ ಅನ್ನುವ ಮಾಹಿತಿ ದೊರೆಯುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಸುದ್ದಿಗಳು ಕೂಡ ಆಗ್ತಾ ಇದ್ದಾವೆ. ಇದು ಒಂದು ಏನಪ್ಪಾ ಅಂತ ಕೇಳಿದ್ರೆ, ಈ ಷಡ್ಯಂತ್ರದ ಹಿಂದೆ ಯಾರ ಕೈವಾಡವಿದೆ, ಇನ್ನು ಮೇಲಾಗಿ ಆ ಸಿಬ್ಬಂದಿ ಏನ್ ಜೀವವನ್ನ ಕಳೆದುಕೊಂಡಿದ್ದಾರಲ್ಲ, ಇದು ನೋವಿನ ಸಂಗತಿ. ಆ ಸಿಬ್ಬಂದಿ ತನ್ನ ಜೀವವನ್ನ ಒತ್ತೆ ಇಟ್ಟು ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿಯಾಗಿರ್ತಕ್ಕಂಥದ್ದು ಸಾಕಷ್ಟು ಬೇಜಾರಿನ ಸಂಗತಿ. ಆದ್ರೆ ಇಂತಹ ಪ್ರಕರಣಗಳು ಸಾಕಷ್ಟು ಸ್ಥಳಗಳಲ್ಲಿ ಆಗಾಗ ಆಗ್ತಾ ಇರ್ತವೆ. ಬೀದರ್ ಜನತೆ ಮಾತ್ರ ಸಾಕಷ್ಟು ಈ ಸಂದರ್ಭದಲ್ಲಿ ಹೆದರಿರ್ತಕ್ಕಂಥದ್ದು ಸತ್ಯ. ಆದ್ರೆ ಪೊಲೀಸ್ ಇಲಾಖೆ ಮಾತ್ರ ಸಾಕಷ್ಟು ಶತ ಪ್ರಯತ್ನ ಮಾಡಿ ಅವರನ್ನ ಹಿಡಿಯೋ ಪ್ರಯತ್ನವನ್ನ ಮಾಡ್ತಾ ಇದೆ. ಇದರ ಪ್ರಕರಣವನ್ನ ಬೆನ್ನು ಹತ್ತಿದಾಗ ಸಾಕಷ್ಟು ವಿಚಾರಗಳು ಮುಂದಿನ ದಿನಗಳಲ್ಲಿ ಹೊರಗಡೆ ಬರ್ತಾವೆ. ಆದ್ರೆ ಪೊಲೀಸ್ ಇಲಾಖೆ ಇನ್ನಷ್ಟು ಅಲರ್ಟ್ ಆಗಿ ಇಂತಹ ಪ್ರಕರಣಗಳು ಮತ್ತೆ ಮತ್ತೆ ಆಗದ ಹಾಗೆ ನೋಡ್ಬೇಕಾಗಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನೋಡಬಹುದು ನೀವು, ಸಹಜ ಸ್ಥಿತಿಯತ್ತ ಬೀದರ್ನಲ್ಲಿರ್ತಕ್ಕಂಥ ಸಾಕಷ್ಟು ವಾಹನಗಳು ಹೋಗ್ತಾ ಇದ್ದಾವೆ, ಸಹಜವಾಗಿದೆ. ಆದ್ರೆ ಭಯವಂತೂ ಎಲ್ಲರಲ್ಲೂ ಇರ್ತಕ್ಕಂಥದ್ದು. ಈಗ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಪೊಲೀಸ್ ಇಲಾಖೆ ಈ ಪ್ರಕರಣವನ್ನ ಭೇದಿಸಿ ಜೊತೆಗೆ ಅವರನ್ನ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತ ನೋಡ್ಬೇಕಾಗಿದೆ. ಯಾಕಂತ ಕೇಳಿದ್ರೆ ಇಂಥ ದರೋಡೆಕೋರರಿಗೆ ಆ ಭಯವನ್ನ ಹುಟ್ಟಿಸ್ಬೇಕು ಅಂತಂದ್ರೆ ಸಾಕಷ್ಟು ಜನರು ಆಗ್ರಹ ಮಾಡ್ತಿದ್ದಾರೆ, ಇವರನ್ನ ಶೂಟ್ ಔಟ್ ಮಾಡಿ ಬಿಸಾಕ್ಬೇಕು. ಯಾಕೆ ಅಂತ ಕೇಳಿದ್ರೆ ಅವರಿಗೆ ಭಯನೇ ಇಲ್ಲ. ಸಿಬ್ಬಂದಿ ಮೇಲೆ ಬಂದು ನೇರವಾಗಿ ಗನ್ನನ್ನ ಪ್ರಯೋಗ ಮಾಡಿ ಅವರನ್ನ ಜೀವವನ್ನ ತೆಗೆದುಕೊಂಡು ದುಡ್ಡನ್ನ ತೆಗೆದುಕೊಂಡು ಹೋಗ್ತಾರೆ. ಆದ್ರೆ ಆ ಒಂದು ಸಿಬ್ಬಂದಿಗಳ ಜೀವಕ್ಕೆ ಬೆಲೆನೇ ಇಲ್ವಾ ಅನ್ನುವ ಚರ್ಚೆಗಳು ಕೂಡ ನಡೀತಾ ಇದ್ದಾವೆ. ಅವರನ್ನ ಮತ್ತೆ ಕಾನೂನಿನ ಕುಣಿಕೆಯಲ್ಲಿ ಸಿಲುಕಿಸಿ ಯಾವಾಗ ಅವರಿಗೆ ಕೋರ್ಟ್ ಆದೇಶ ಮಾಡಿ ಅವರ ಮೇಲೆ ಕ್ರಮ ಕೈಗೊಳ್ಳುತ್ತೋ ಬಿಡುತ್ತೋ ಗೊತ್ತಿಲ್ಲ.